ಮಮ್ಮಿ, ಏನು ಮಾಡ್ತಿದ್ಯಾ?
ಹಾಂ, ಇವತ್ತು ಅಕ್ಕಿ ಅವಲಕ್ಕಿ dosa ಮಾಡ್ಲಕತ್ತೀನಿ.
ಹಾಂ.
ಹಾಂ, ಅದು ಹೆಂಗೆ ಮಾಡೋದಂದ್ರೆ ಅಕ್ಕಿ ಮತ್ತು ಅವಲಕ್ಕಿ ಒಂದಿನ ಮೊದಲೇ ರಾತ್ರಿ ನೆನೆಸಿಡ್ಬೇಕು.
ಹಾಂ, ಅಕ್ಕಿ ಅವಲಕ್ಕಿ ಯಾಕಂತಿ?
ಹಾಂ, ಅಕ್ಕಿ ಅವಲಕ್ಕಿ ಅಂದ್ರೆ ಅದ್ರಾಗ ಉದ್ದಿನ ಬೇಳೆ ಇಲ್ಲ, ಅಕ್ಕಿ ಅವಲಕ್ಕಿ ಒಂದು ಸ್ವಲ್ಪ ಮೆಂತ್ಯ ಇಷ್ಟೇ ಹಾಕ್ತೀವಿ.
ಉದ್ದಿನ ಬ್ಯಾಳೆ ಇಲ್ಲ. ಓಕೆ, ನಾವು ಇವತ್ತು ಅಕ್ಕಿ ಅವಲಕ್ಕಿ dosa ಮಾಡ್ಲಿಕ್ಕತ್ತೀವಿ.
ಹಾಂ,
ಅದಕ್ಕೆ ನಾವು ನಿನ್ನೆ ಅಕ್ಕಿ ಮತ್ತು ಅವಲಕ್ಕಿ ಹೆಂಗೆ ನೆನೆಸಿಟ್ಟಿವಿ ನಾವು ಹೇಳ್ಕೊಡ್ತೀವಿ ನೋಡಿ.
ನೈಟು. ಹಾಂ, ಹೇಳ್ಕೊಡ್ತೀವಿ.
ಏನು ಬೇಕು ಅಂದ್ರೆ ಈಗ ಅಕ್ಕಿ, ಅವಲಕ್ಕಿ ಮತ್ತು ಮೆಂತ್ಯ.
ಹ್ಞೂ ಹ್ಞೂ ಮೆಂತ್ಯ.
ಹಾಂ, ಇದಕ್ಕೆ ಉದ್ದಿನ ಬ್ಯಾಳೆ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ.
ಹ್ಞೂ ಹ್ಞೂ ಇಲ್ಲ, ಏನೂ ಇಲ್ಲ.
ಹಾಂ, ಈಗೇನು ಮಾಡೋದು?
ಹ್ಞೂ ಹ್ಞೂ ಈಗ ಅಕ್ಕಿ ನೆನೆಹಾಕೋದು. ಈಗ 3 ಬಟ್ಲ ಅಕ್ಕಿ ತೊಗೊಂಡೀನಿ.
ಅಕ್ಕಿ ನೆನೆ ಹಾಕೋದು. ಇದರಲ್ಲಿ 3 ಬಟ್ಲು ಅಕ್ಕಿ.
ಹಾಂ, 1
ಹಾಂ
2
ಹ್ಞೂ ಹ್ಞೂ ಓಕೆ.
3. ಹಾಂ, ಇದು ಸ್ವಚ್ಛ ತೊಳೆಯೋದು ಈಗ.
ಈಗ ಅಕ್ಕಿ 2-3 ಸಲ ಸ್ವಚ್ಛ ತೊಳ್ಕೊಳ್ಳೋದು.
ಹಾಂ ಹಾಂ, ಈಗ ನೀರು ಹಾಕೀನಿ.
ಹಾಂ, ಓಕೆ.
ಹಾಂ, ಮತ್ತು ಇದು 2-3 ಸಲ ತೊಳೆದು ನೀರು ಹಾಕಿ ಇಡೋದು ಈಗ.
ಹಾಂ,
ಹ್ಞೂ, ಈಗ 3 ಸಲ ತೊಳೆದೀನಿ ಇದು.
ಈ 3 ಸಲ ಅಕ್ಕಿ ಸ್ವಚ್ಛ ತೊಳ್ಕೊಂಡು.
ಹಾಂ, ಸ್ವಚ್ಛ ತೊಳೆದೀನಿ.
ಇವು ಯಾವ ಅಕ್ಕಿದು? dosa ಅಕ್ಕಿ.
ಈಗ ನಾವು dosa ಅಕ್ಕಿ ಮಾಡ್ತೀವಲ್ಲ, ಅವು ನಡೀತಾವ.
ಹಾಂ,
ಈಗ ಊಟ ಮಾಡ್ತೀವಲ್ಲ ಅದು, ಹಾಂ, ಅವನು ನಡೀತಾವೆ.
ಸೋನಾ ಮಸೂರಿ. ಸರಿ, ಈಗ
ಹಾಂ, ಈಗ ನೀರು ಹಾಕಿ ನೆನೆ ಹಾಕಿಡ್ತೀನಿ.
ನೀರು ಹಾಕಿ ಹಾಕೋದು.
ಹಾಂ, ಈಗ ನೀರು ಹಾಕಿ ನೆನೆ ಹಾಕಿಟ್ಟು.
ಮ್ಯಾಲೆ ತೇಲ್ಬೇಕಲ್ಲ ನೀರಷ್ಟು.
ಹಾಂ, ತೇಲ್ಬೇಕು.
ಓಕೆ, ಈಗ
ಇದ್ರಾಗ 2 ಚಮಚ ಮೆಂತ್ಯ ಹಾಕ್ತೀನಿ. ಇದು 2 ಸ್ಪೂನ್ ಅದಾವ ಇವು.
ಮೆಂತ್ಯಗಳು. ಹಾಂ ಹಾಂ
ಹಾಂ, 2 ಸ್ಪೂನ್ ಅದಾವ ಇವು ಮೆಂತ್ಯ ಹಾಕಿದೆ.
ಹಾಂ ಹಾಂ,
ಈಗ ಅವಲಕ್ಕಿ ಒಂದು ಬಟ್ಲಿಲಿ 3 ಬಟ್ಲ ತೊಗೊಂಡಿನಲ್ಲ.
ಅವಲಕ್ಕಿ. ಹಾಂ ಹಾಂ
ಈಗ ಈ ಬಟ್ಲಿಲಿ 3 ಬಟ್ಲ ಅಕ್ಕಿ ತೊಗೊಂಡೀನಿ.
ಹಾಂ, ಅವಲಕ್ಕಿ.
ಈಗ 1 ಬಟ್ಲ ಅವಲಕ್ಕಿ.
ಹಾಂ,
ಈಗ ಅವಲಕ್ಕಿನೂ ತೊಳೆಯೋದು, ಸ್ವಚ್ಛ ತೊಳೆಯೋದು.
ಸ್ವಚ್ಛ ತೊಳ್ಕೊಳ್ಳೋದು.
ಹಾಂ ಹಾಂ, 2-3 ಸಲ ತೊಳೆಯೋದು.
ಹಾಂ, 2-3 ಸಲ ತೊಳ್ಕೊಳ್ಳೋದು. ಓಕೆ, ಅಕ್ಕಿಗೆ ಮಿಕ್ಸ್ ಮಾಡೋದು.
ತೊಳೆದು ಅದ್ರಾಗೆ ಹಾಕೋದು ಅಕ್ಕಿಗೆ. ಹಾಂ, ಅಕ್ಕಿಗೆ ಮಿಕ್ಸ್ ಮಾಡಿ ಪೋಹೆ 2-3 ಸಲ ತೊಳೆದೀನಿ. ಹಾಂ ಹಾಂ ಹಾಂ, ಪೋಹೆ ತೊಳೆದೀನಿ ಈಗ.
ಓಕೆ, ಹಾಂ, 2-3 ಸಲ ಸ್ವಚ್ಛ ಪೋಹೆ ತೊಳ್ಕೊಂಡ್ವಿ. ಇವು ಯಾವ ಪೋಹೆ ಅಂದ್ರೆ ಮೀಡಿಯಮ್ ಅವಲಕ್ಕಿ ಅಂತ ಬರ್ತಾವಲ್ಲ, ಮೀಡಿಯಮ್ ಅವಲಕ್ಕಿ.
ಹಾಂ, ನಾವು ಅವಲಕ್ಕಿ ಮಾಡ್ತೀವಲ್ಲ ಒಗ್ಗರಣೆ ಒಗ್ಗರಣೆ.
ಹಾಂ, ಆಯ್ತು ಆಯ್ತು.
ಹಾಂ, ಅದು ಅವಲಕ್ಕಿ. ಹಾಂ ಹಾಂ, ಈಗ ಇದ್ರಾಗೆ ಇದು ನೆನೆಗೆ ಬಿಡೋದು.
ಈಗ ಇದು ಇದ್ರಾಗ ಹಾಕೋದು. ಹಾಂ, ಈಗ ಆಯ್ತು ಆಯ್ತು.
ಹಾಂ, ಇದ್ರಾಗೆ ಹಾಕ್ಬಿಡೋದು, ಏನು ಬೇರೆ ಹಾಕೋದಿಲ್ಲ. ಹಾಂ,
ಹಾಂ,
ಆಯ್ತು. ಹ್ಞೂ ಹಾಂ, ಇನ್ನೊಂದಿಷ್ಟು ನೀರು ಹಾಕೋದು.
ಆಯ್ತು. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕೋದು.
ಪೋಹೆ ಎಲ್ಲ ಉಬ್ಬಿ ಬರ್ತಾವೆ. ಹಾಂ, ಆಯ್ತು, ಇಷ್ಟು.
ಹಾಂ, ಇಷ್ಟು ನೀರು ಹಾಕೋದು ಸಾಕೀಗ.
ಹಾಂ, ಸಾಕು.
ಈಗ ಈಗ ಮುಚ್ಚಿಡೋದು ಮುಂಜಾನೆ ತನಕ.
ಈಗ ಮುಚ್ಚಿಡೋದು. ಹಾಂ, ಮುಂಜಾನೆ ತನಕ ಮುಚ್ಚಿಡೋದು.
Done done done.
Done.
Okay.
ಹ್ಞೂ, ಈಗ ಇದು ಒಂದು ರಾತ್ರಿ ನೆನೆಸಿಟ್ಟಿನಿ. ಈಗ ಇದು ರುಬ್ಕೊಳ್ಳೋಣ.
ಹಾಂ
ಹಾಂ ಹ್ಞೂ, ಇನ್ನು ಅವಲಕ್ಕಿ ಹಾಕೀನಿ ಅಂದು ಇದ್ರಾಗ ಡೈರೆಕ್ಟ್ ಅವಲಕ್ಕಿ ಹಾಕಿನಂದು ಹಿಂಗೆ ಉಬ್ಕೊಂಡು ಬಂದವು.
ಹಾಂ ಹಾಂ ಹಾಂ,
ಹಾಂ, ಈಗ ನಾವು ರುಬ್ಬೋಣ.
ಇದ್ರ ಬಂದು ಮಿಕ್ಸಿ ಮಾಡಮೇಲೆ.
ಹಾಂ ಹಾಂ, ಮಿಕ್ಸಿ ಮಾಡೋಣ. ಹಿಂಗೆ ತೊಗೊಂಡು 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 ಮಿಕ್ಸಿ ಮಾಡೋದು.
ಹ್ಞೂ,
ಎಲ್ಲ ಕಲೀಶ್ ಕಲೀಶ್ ಕಲೀಶ್.
ಸ್ವಲ್ಪ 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 ಮಾಡ್ಕೊತ ಹೋಗೋದು.
ಹಾಂ, ಸ್ವಲ್ಪ ಸ್ವಲ್ಪ ಮಾಡ್ಕೊತ ಹೋಗೋದು.
ಹ್ಞೂ,
ಹಾಂ
ಸಾಕಲ್ಲ?
ಹ್ಞೂ, ಸಾಕು. ಈಗ ಏನು ಮಾಡೋದಂದ್ರೆ ಇದ್ರಾಗ ಮೊಸರು ಹಾಕೋದು.
ಸ್ವಲ್ಪ ಮೊಸರು.
ಮೊಸರು, ಹಾಂ.
ಹಾಂ
ಇದ್ರ ಈಗ ಒಂದು ಸ್ಪೂನ್ ಅಟ್ಟು ಮೊಸರು ಹಾಕೋದು. ಏನು, ಒಂದು ಸ್ಪೂನ್.
ಹ್ಞೂ ಹ್ಞೂ
ಹಾಂ. ಈಗ ಇದ್ರಾಗ ಹಾಕೋದು. ಹ್ಞೂ
ಹ್ಞೂ
ಹ್ಞೂ ಈಗ ಮತ್ತೆ ಹ್ಞೂ
ಎಲ್ಲ ನೋಡಿರಿ, ಹಿಂಗಾಗ್ಬೇಕು.
ಹ್ಞೂ ಹಿಂಗಾಗಬೇಕು. ಈಗ ಇದು ಮತ್ತೆ ಹಾಕೋದು.
ಇದೇ ಭಾಳ ಇಂಪಾರ್ಟೆಂಟ್, ಸಣ್ಣ ಆಗ್ಬೇಕು ಬ್ಯಾಟರ್.
ಹ್ಞೂ ಹ್ಞೂ ಹೌದು.
ನೋಡ್ಬೋದು ನೀವು. ಓಕೆ.
ಹ್ಞೂ
ಹ್ಞೂ
ಇದ್ರಾಗ ಮೊಸರು ಹಾಕ್ತೀನಿ.
ಪ್ರತಿ ಸಲ ಇದು ನೀವು ರುಬ್ಬುವಾಗ ಒಂದೊಂದು ಚಮಚ ಮೊಸರು ಹಾಕೋದು.
ಒಂದೊಂದು ಚಮಚ ಮೊಸರು ಹಾಕ್ತೀನಿ. ಹ್ಞೂ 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 ಈಗ ಇದಾಗ್ಯದ. ಈಗ ಇದು ಟ್ರಾನ್ಸ್ಫರ್ ಮಾಡೋದು. ಅಂದರೆ ಇಷ್ಟು ಅಕ್ಕಿಗೆ 1.5 ಬಟ್ಲ ಅಷ್ಟು ಮೊಸರು ಬೇಕು.
ಹ್ಞೂ
ನಾ 3 ಬಟ್ಲ ತೊಗೊಂಡಿನಲ್ಲ, ಹಾಂ, ಅದಕ್ಕೆ ಒಂದು ಬಟ್ಟಲ ಮ್ಯಾಗ ಇನ್ನೊಂದು ಅರ್ಧ ತೊಗೋಬೇಕು.
ಹ್ಞೂ ಹ್ಞೂ
ಸಪ್ಪು ಹುಳಿ ಇತ್ತಂದ್ರೆ ಅಷ್ಟೇ ನಡೀತದೆ, ಭಾಳ ಸಪ್ಪಗಿತ್ತಂದ್ರೆ 2 ಬಟ್ಲ ಹಾಕಬೇಕು.
ಹಾಂ ಹಾಂ ठीक.
ಆಯಿತಾ? ಹ್ಞೂ ಹ್ಞೂ ಈಗಿದೆ.
Dosa ಹಿಟ್ಟಿಗೆ ರುಬ್ಬಾಯ್ತು. ಈಗ ನೆಕ್ಸ್ಟ್ ಚಟ್ನಿ ಮಾಡಬೇಕು. ಚಟ್ನಿ ಮಾಡೋಕ್ಕೆ ಏನೇನು ಬೇಕು ನಾವು ಹೇಳ್ಕೊಡ್ತೀನಿ. ಶೇಂಗಾ, ಪುಟಾಣಿ, ಸ್ವಲ್ಪ ಉಳ್ಳಾಗಡ್ಡಿ, ಕರಿಬೇವು, ಬೆಳ್ಳುಳ್ಳಿ, ಶುಂಠಿ, ಮೆಣಸಿನ್ಕಾಯಿ.
ಹ್ಞೂ ಹ್ಞೂ ಉಳ್ಳಾಗಡ್ಡಿ, ಹ್ಞೂ, ಕರಿಬೇವನ, ಇದು 1 2 3 ಬೆಳ್ಳುಳ್ಳಿ, ಶುಂಠಿ, ಮೆಣ್ಸಿನ್ಕಾಯಿ.
ಹಾಂ, ಓಕೆ.
ಹಾಂ
ಸ್ವಲ್ಪ ಎಣ್ಣೆ ಹಾಕಿವಿ. ಈಗ ಏನು ಹಾಕೋದು?
ಹಾಂ ಈಗ ಒಂದು ಸ್ವಲ್ಪ ಶೇಂಗಾದ ಬೀಜ ಹಾಕ್ತೀನಿ.
ಶೇಂಗಾ ಹುರ್ಕೊಳ್ಳೋದು.
ಹಾಂ,
ಹೌದು ಇಲ್ಲ?
ಇನ್ನು
ಹಾಂ
ನಿಮಗೆ ಖಾರ ಕಮ್ಮಿ ಬೇಕಾದ್ರೆ ಕಡಿಮೆ ಹಾಕ್ರಿ.
ಹಾಂ
ಒಂದು 3 4 ಹಾಕಿ 4 5.
ಓಕೆ.
ಹ್ಞೂ ಇದೊಂದು ಸ್ವಲ್ಪ ತಿರುವಾಗಲಿ. ಹ್ಞೂ ಹ್ಞೂ
ಹಾಂ, ತಕ್ಕೊಳ್ಳೋದೇನು ಈಗ ಇದು?
ಇಲ್ಲ, ಇನ್ನೊಂದು ತಪ್ಪವಾಗಿಲ್ಲ.
ಉಳ್ಳಾಗಡ್ಡಿ ಹಾಕೋದು.
ಹಾಂ, ಈಗ ಉಳ್ಳಾಗಡ್ಡಿ ಹಾಕೋದು. ಇದು ಒಂದು ಫ್ರೈ ಆಗಬೇಕು ಉಳ್ಳಾಗಡ್ಡಿ. ಹ್ಞೂ ಫ್ರೈ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗಬೇಕು ತಿರುವಾಗಿ. ಉಳ್ಳಾಗಡ್ಡಿ ನೋಡು, ಟ್ರಾನ್ಸ್ಪರೆಂಟ್ ಆಗ್ಯಾವ ಸ್ವಲ್ಪ.
ನಾವು ಹಾಂ, ಈಗ ಉಳ್ಳಾಗಡ್ಡಿ ಫ್ರೈ ಆಗ್ಯಾವ.
ಹಾಂ, ಎಲ್ಲ ಹಿಂಗೆ ಫ್ರೈ ಆಗ್ಯಾವ. ಭಾಳ ಹೊತ್ತಿಸ್ಬಿಡೋದಿಲ್ಲ, ಇಷ್ಟೇ ಮಾಡೋದು.
ಹಾಂ, ಈಗೇನು ಹಾಕೋದು?
ಹಾಂ ಹ್ಞೂ ಈಗ ಸ್ವಲ್ಪ ಕರಿಬೇವು ಹಾಕೋದು.
ಸ್ವಲ್ಪ ಕರಿಬೇವು.
ಹ್ಞೂ ಹ್ಞೂ ಇದು ಸ್ವಲ್ಪ ತಿರುವಾಗು.
ಹ್ಞೂ
ಹ್ಞೂ ಸ್ವಲ್ಪ ಸ್ವಲ್ಪ ನೋಡಿ ಜೀರಿಗೆ ಹಾಕೋದು.
ಸ್ವಲ್ಪ ಜೀರಿಗೆ.
ಹಾಂ, ಸ್ವಲ್ಪ. ಹಾಂ, ಮತ್ತು ಹಾಗೆ ಪುಟಾಣಿ ಹಾಕೋದು. ಇನ್ನು ಪುಟಾಣಿ. ಇದ್ರಾಗ ಸ್ವಲ್ಪ ಪುಟಾಣಿ ಹಾಕೋದು. ಹಸಿ ಶುಂಠಿ ಹಾಕೋದು. ಏನು ಹಸಿ ಶುಂಠಿ ಇದೇನು ಹುರಿಯೋದು ಬೇಕಾಗಿಲ್ಲ, ಅಷ್ಟೇ ಮಾಡೋದು.
ಹಾಂ, ಆಯಿತು.
ಹ್ಞೂ ದಮ್. ಹಾಗೆ ಒಂದು ಫಕ್ತ 4 ಬೆಳ್ಳುಳ್ಳಿ ತೊಗೊಂಡಿನಿ ನಾನು.
ಹಾಂ,
ಹಾಂ, ಇಷ್ಟೇ. ಈಗ ಗ್ಯಾಸ್ ಆಫ್ ಮಾಡ್ತೀನಿ.
ಓಕೆ.
ಹಾಂ,
ಹಾಂ,
ಬಂದು ಇದು ತಣ್ಣಗಾಗನ ಮಿಕ್ಸರ್ ಮಾಡ್ತೀನಿ, ತೋರಿಸ್ತೀನಿ.
ತಣ್ಣಗಾಗ ಮಿಕ್ಸಿ ಮಾಡ್ಬೋದು.
ಚಟ್ನಿ ಮಾಡೋದು ತೋರಿಸ್ತೀನಿ. ಟೇಸ್ಟ್ ಬರೋ ಸಲುವಾಗ ಒಂದು ಜರ ಸಕ್ಕರೆ ಹಾಕ್ತೀನಿ.
ಸಾಕು. ಹಾಂ
ಹಾಂ, ಈಗ ಉಪ್ಪು ಹಾಕ್ತೀನಿ, ರುಚಿಗೆ ತಕ್ಕಷ್ಟು ನೀವು ನೋಡಿ ಹಾಕ್ರಿ.
ಹಾಂ,
ಈಗ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಏನು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ನೋಡಿ.
ಕೊತ್ತಂಬರಿ ಆಯ್ತು.
ಹ್ಞೂ ಹ್ಞೂ
ಹಾಂ, ಈಗ
ಈಗ ಇದು ಸ್ವಲ್ಪ ಮಿಕ್ಸಿ ಮಾಡ್ತೀನಿ, ಆಮೇಲೆ ಸ್ವಲ್ಪ ನೀರು ಹಾಕ್ತೀನಿ.
ಆಮೇಲೆ ನೀರು ಹಾಕದೆ. ಹಾಂ,
ಈಗ ನೀರು ಹಾಕೋದು.
ಸ್ವಲ್ಪ ನೀರು ಹಾಕೋದೆ.
ಹ್ಞೂ
ಹಾಂ, ಓಕೆ. ಈಗ
ಹ್ಞೂ ಆಗಿದೆ.
ಆಯ್ತು. ಹಾಂ
ಈಗ ಈಗ ತೆಗ್ಯಾಮ ಇದು
ಹಾಂ
ಇದ್ರಾಗ ಟ್ರಾನ್ಸ್ಫರ್ ಮಾಡ್ಕೊತೀನಿ ನಾ. ಏನು
ಹಾಂ
ನಿಮ್ಗೆ ಸ್ವಲ್ಪ ತಿಳಿಬೇಕಂದ್ರೆ ಇದ್ರಾಗ ಒಂದು ಸ್ವಲ್ಪ ನೀರು ಹಾಕ.
ಹಾಂ,
ಏನು
ಎಷ್ಟು ಬೇಕು ಅಷ್ಟು ತಿಳಿ ಮಾಡ್ಕೊಬೋದು ಬೇಕು.
ಹಾಂ, ಎಷ್ಟು ಬೇಕು ಅಷ್ಟೇ. ಹಾಂ
ಓಕೆ, ಇನ್ನೊಂದು ಸ್ವಲ್ಪ ಹಾಕ್ಬೋದು ನೀರು, ಭಾಳ ಗಟ್ಟಿ.
ಹಾಂ, ಇನ್ನೊಂದು ಸ್ವಲ್ಪ ಹಾಕ್ಬೋದು.
Okay, so almost chutney ready.
ಹಾಂ, ಆಲ್ಮೋಸ್ಟ್ ಚಟ್ನಿ ರೆಡಿ.
ಇದಕ್ಕೆ
ಈಗ ಇದಕ್ಕೆ ಒಗ್ಗರಣೆ ಕೊಡೋದು ತೋರಿಸ್ತೀನಿ.
ಈ ಹಾಂ ಹಾಂ,
ಹಾಂ ಹ್ಞೂ
ಸೊ ಎಣ್ಣೆ ಕಾಯ್ದದ, ಈಗ ಒಗ್ಗರಣೆ ಕೊಡಕ್ಕೆ.
ಹಾಂ, ಈಗ ಎಣ್ಣೆ ಕಾದದ. ಈಗ ಹಾಂ, ಜೀರಿಗೆ ಸಾಸಿವೆ ಹಾಕ್ತೀನಿ ನಾನು.
ಹಾಂ, ಜೀರಿಗೆ ಸಾಸಿವೆ. ಎಸ್.
ಹ್ಞೂ
ಹಾಂ
ಇಲ್ಲ ಎಲ್ಲ ಚಟ ಚಟ ಅನ್ಬೇಕು.
ಹಾಂ,
ಎರಡೆರಡು ಮೆಣಸಿನ್ಕಾಯಿ ಹಾಕ್ತೀನಿ.
ಮೆಣಸಿನ್ಕಾಯಿ.
ಹ್ಞೂ ಮ್ಯಾಗಿಂದು ಕುಟ್ಟಿದ್ದು ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗಬೇಕು ಬೆಳ್ಳುಳ್ಳಿ.
ಕುಟ್ಟಿದ ಬೆಳ್ಳುಳ್ಳಿ, ಹಾಂ,
ಈಗ ಕರಿಬೇವು.
ಕರಿಬೇವು, ಓಕೆ,
ಕರಿಬೇವು. ಹ್ಞೂ ಈಗ ಒಂದು ಸ್ವಲ್ಪ ಹಿಂಗೆ ಹಿಂಗೆ.
ಹಿಂಗ
ಸ್ವಲ್ಪ ಅರಿಶಿನ.
ಸ್ವಲ್ಪ ಸ್ವಲ್ಪ ಅರಿಶಿಣ ಆಯ್ತು ಅನ್ಸ್ತಾ.
ಅರಿಶಿನ. ಹ್ಞೂ ಈಗ
ಹಾಂ, ಗ್ಯಾಸ್ ಬಂದ್ ಮಾಡಮ್ ಈಗ.
ಈಗ ಬೆಳ್ಳುಳ್ಳಿ ಏನು ಹಿಂಗೆ ಕೆಂಪಾಗ್ಯದ.
ಹಾಂ, ಓಕೆ, ಬೆಳ್ಳುಳ್ಳಿ ಆಫ್ ಮಾಡು.
ಹಾಂ, ಈಗ ಗ್ಯಾಸ ಆಫ್ ಮಾಡ್ತೀನಿ.
ಹ್ಞೂ,
ಆಫ್ ಮಾಡಿ ಇದ್ರೊಳಗೆ ಸ್ವಲ್ಪ ಲಾಸ್ಟಿಗೆ ಸ್ವಲ್ಪ ಸ್ವಲ್ಪ ಏನು ಕೊತ್ತಂಬರಿ ಹಾಕ್ತೀನಿ ಲಾಸ್ಟಿಗೆ.
ಹಾಂ, ಕೊತ್ತಂಬರಿ ಲಾಸ್ಟಿಗೆ ಎಲ್ಲ ಆಫ್ ಮಾಡಿ.
ಹಾಂ, ಲಾಸ್ಟಿಗೆ.
ಹಾಂ, ಆಯ್ತು, ಹಾಕಿ ಚಟ್ನಿ ಹಾಕ್ಬಿಡು.
ಹಾಂ, ಈಗ ಇದ್ರಾಗ ಚಟ್ನಿಗೆ ಹಾಕ್ಬಿಡೋದು.
ವಾ, ಸೂಪರ್.
ಹ್ಞೂ ಹಾಂ,
ಓಹೋ,
ಹ್ಞೂ ಇದಕ್ಕಿನ್ನ ತಿಳಿಬೇಕಾದ್ರೆ ನೀವು ತಿಳಿ ಮಾಡ್ಕೋಬೋದು.
ಸೊ ಚಟ್ನಿ ರೆಡಿ.
ಹಾಂ, ರೆಡಿ. dosa ಅಂದ್ಮ್ಯಾಗ ಚಟ್ನಿ ಬೇಕೇ ಬೇಕು. ಚಟ್ನಿ ಹ್ಯಾಂಗೆ ಮಾಡೋದು ನಾ ತೋರಿಸ್ಕೊಟ್ಟಿನಿ. ಈಗ ಅದ್ರ ಜೊತೆ ಪಲ್ಯನೂ ಬೇಕು. ಆಲೂಗಡ್ಡೆ ಪಲ್ಯ ಹ್ಯಾಂಗೆ ಮಾಡೋದು, ಅದಕ್ಕೆ ಏನೇನು ಬೇಕು ನಾ ಹೇಳ್ತೀನಿ. ಕುದಿಸಿದು ಬಟಾಟಿ, ಸ್ವಲ್ಪ ಸ್ವಲ್ಪ ಮೆಣಸಿನ್ಕಾಯಿ, ಇದು ಕರಿಬೇವು ಒಗ್ಗರ್ಣೆಕ, ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ, ಲಿಂಬೆಕಾಯಿ, ಸ್ವಲ್ಪ ಸಕ್ಕರೆ, ಉಪ್ಪು, ಧನಿಯಾ ಪೌಡರ, ಜೀರಿಗೆ, ಅರಿಶಿನ ಮತ್ತು ಕೊತ್ತಂಬರಿ.
ಹ್ಞೂ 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 ಓಕೆ,
ಈಗ ಹ್ಯಾಂಗೆ ಮಾಡೋದು ಪಲ್ಯ ತೋರಿಸ್ತೀನಿ. ಜೀರಿಗೆ ಹಾಕ್ತೀನಿ.
ಹಾಕ.
ಹ್ಞೂ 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 ಮೆಣಸಿನ್ಕಾಯಿ.
ಹಾಂ, ಓಕೆ.
ಹ್ಞೂ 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 ಉಳ್ಳಾಗಡ್ಡಿ.
ಹಾಂ ಹಾಂ,
ಈಗ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ
ಚಂದ ಉಮ್ಗಬೇಕಿದು. ಈಗ ಸ್ವಲ್ಪ ಕರಿಬೇವು ಹಾಕೋದು. ಇದು ಸ್ವಲ್ಪ ತಿರುವಾಗ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ.
ತೋರಿಸು.
ಹಾಂ, ಏನು ಇದು ಹಸಿ ಶುಂಠಿ.
ಹಾಂ,
ಹಾಂ, ಇದು ಮ್ಯಾಗಿಂದೇ ಹಾಕಬೇಕು, ಎಣ್ಣೆಗೆ ಹಾಕಬಾರ್ದು.
ಓಕೆ. ಹಾಂ,
ಹಾಂ, ಮತ್ತು ಬೆಳ್ಳುಳ್ಳಿ, ಹಾಂ, ಕುಟ್ಟಿದ್ದು ಬೆಳ್ಳುಳ್ಳಿ.
ಕುಟ್ಟಿದ್ದು ಬೆಳ್ಳುಳ್ಳಿ. ಓಕೆ.
ಹಾಂ,
ಹಾಂ
ತಿರುಗ್ರಿ. ಇದಕ್ಕೆ ಭಾಳ ಫ್ರೈ ಮಾಡೋದಿಲ್ಲ.
ಹಾಂ,
ಬೆಳ್ಳುಳ್ಳಿ ಹಸಿ ಶುಂಠಿ ಸ್ವಲ್ಪ ಹಸಿ ಹಸಿ ಇದ್ದ ವಾಸನೆ ಚಂದ ಬರ್ತದೆ.
ಹೌದೌದು, ಉಳ್ಳಾಗಡ್ಡಿನೂ ಜಾಸ್ತಿ ಫ್ರೈ ಆಗಬಾರ್ದು.
ಹಾಂ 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 ಈಗ ಇದಕ್ಕೆ
ಆಲೂಗಡ್ಡೆ ಹಾಕೋದೇನು?
ಹಾಂ ಸ್ವಲ್ಪ ಉಪ್ಪು ಹಾಕ್ತೀನಿ.
ಹಾಂ, ಸ್ವಲ್ಪ ಉಪ್ಪು.
ಈಗ ಒಂದು ಸ್ವಲ್ಪ ಅದು ಬೈತದೆ ಸ್ವಲ್ಪ ಎಣ್ಣೆ.
ಹಾಂ, ಓಕೆ, ಸ್ವಲ್ಪ ಉಪ್ಪು ಬೇಯೋ ಸಲುವಾಗಿ.
ಹಾಂ ಹಾಂ ಸ್ವಲ್ಪ ಬೇಯೋ ಸಲುವಾಗಿ ಉಪ್ಪು ಹಾಕ್ತೀನಿ.
ಹಾಂ
ಆಮೇಲೆ ಮ್ಯಾಗಿಂದ ಹಾಕ್ಬೋದು. ಹ್ಞೂ ಹಾಂ, ಇದಕ್ಕೆ ಧನಿಯಾ ಪೌಡರ್ ಹಾಕ್ತೀನಿ ಸ್ವಲ್ಪ.
ಓಕೆ,
ಹಾಂ, ಸ್ವಲ್ಪ ಸ್ವಲ್ಪ ಧನಿಯಾ ಪೌಡರ್, ಭಾಳ ಅಲ್ಲ, ಒಂದು ಸ್ವಲ್ಪ ಇಷ್ಟು.
ಸ್ವಲ್ಪ ಧನಿಯಾ ಪೌಡರ್. ಹಾಂ ಹ್ಞೂ ಹಾಂ,
ಹಾಂ, ಅಷ್ಟೇ. ಹ್ಞೂ ಹಾಕ ಹಾಕ ಎಲ್ಲ.
ಈಗ ಸ್ವಲ್ಪ ಅರಿಶಿನ.
ಈಗ ಹಾಂ, ಈಗ ಸ್ವಲ್ಪ ಸ್ವಲ್ಪ ಸ್ವಲ್ಪ, ಭಾಳ ಹಾಕೋದಿಲ್ಲ.
ಅರಿಶಿಣ ಹಾಂ, ಈಗ ಬಟಾಟೆ ಹಿಂಗೆ ಕೈಲಿ, ಹಾಂ, ಹಿಂಗೆ ಕೈಲಿನೇ ಒಡೆದು ಒಡೆದು ಹಾಕೋದು.
ಹಾಂ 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 ಹಾಂ, ಹಿಂಗೆ ಕೈಲಿನೇ ಒಡೆದು ಒಡೆದು ಹಾಕ್ಬೇಕು. ಹಾಂ, ಏನು ಏನು ಹ್ಞೂ ಹಾಂ, ಈಗ ಮತ್ತೆ ಹಾಕೋದು.
ಹಾಂ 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 ಹಾಂ
ಹಾಂ,
ಹಾಂ.
ಮಾಡೋದು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೊಂದು ಜರ.
ಈಗ ಉಪ್ಪ.
ಹಾಂ, ಉಪ್ಪು. ಹಾಂ, ಸ್ವಲ್ಪ ಉಳ್ಳಾಗಡ್ಡಿಗೆ ಹಾಕಿದ್ದೀವಲ್ಲ, ಈಗ ಮ್ಯಾಗಿನ ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋದು.
ಹಾಂ ಹಾಂ
ಹಾಂ ಹಾಂ, ಚೂರ ಸಕ್ಕರೆ.
ಹಾಂ. ಸ್ವಲ್ಪ ಸ್ವಲ್ಪ ಸರ್ ಸಕ್ಕರೆ.
ಹಾಂ, ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಸಕ್ಕರೆ. ಹಾಂ ಹಾಂ, ಮತ್ತು ಈಗ ಲಿಂಬಿಕಾಯಿ.
ಹಾಂ. ಈಗ ಲಿಂಬಿಕಾಯಿ.
ಹಾಂ, ಲಿಂಬಿಕಾಯಿ ಬಟಾಟೆ ಪಲ್ಯಾಗ ಲಿಂಬಿಕಾಯಿ ಬೇಕೇ ಬೇಕು.
ಹ್ಞೂ ಹ್ಞೂ
ಹಿಂಗೆ ಅಂದ್ರೆ ಸ್ವಲ್ಪ ಟೇಸ್ಟ್ ಬರ್ತದೆ ಪಲ್ಯ.
ಹ್ಞೂ
ಹಾಂ, ಹ್ಞೂ, ಈಗ ತಿರುವಾದು ಇನ್ನೊಂದು ಅರ್ಶಿನ ಭಾಳ ಹಾಕಿಲ್ಲ, ಏನು ಸ್ವಲ್ಪ ಬೇಕು, ಭಾಳ ಹಾಕೋದಿಲ್ಲ.
ಹ್ಞೂ. ಓಕೆ.
ಹ್ಞೂ, ಈಗ ತಿರುವಿ ಹಿಂಗೆ ಚಮಚಲಿ ಒತ್ತಿ ಒತ್ತಿ.
ಯಾರಿಗೆ ಉಳ್ಳಾಗಡ್ಡಿ ಜಾಸ್ತಿ ಸಿದ್ರೆ ಉಳ್ಳಾಗಡ್ಡಿ ಜಾಸ್ತಿ ಹಾಕೋದು.
ಹಾಂ, ಜಾಸ್ತಿ ಹಾಕ್ರಿ. ಹಾಂ, ಹಿಂಗೆ ಇದು ಒತ್ತಿ ಒತ್ತಿ ಎಲ್ಲ ಸ್ಮ್ಯಾಶ್ ಮಾಡೋದು ಇನ್ನು.
ಹ್ಞೂ.
ಹ್ಞೂ, ಏನು ಈಗ ಆಲೂಗಡ್ಡೆ ಪಲ್ಯ ರೆಡಿ ಆಗ್ಯದ.
ಹಾಂ
ಹಾಂ, ಈಗ ಮ್ಯಾಗಿನ ಸ್ವಲ್ಪ ಕೊತ್ತಂಬರಿ ಹಾಕೋದು. ಏನು ಇದು ಎಣ್ಣೆಗ ಉಮ್ಗಸಾಳೆಗೆ ಹಾಕೋದಿಲ್ಲ, ಮ್ಯಾಗಿಂದ ಹಾಕಬೇಕು ಪಲ್ಯ.
ಹಾಂ. ಓಕೆ.
ಹ್ಞೂ, ಅದು.
ಸೊ ಈಗ ದೋಸೆಗೆ
ಹಾಂ,
ಆಲೂಗಡ್ಡೆ ಪಲ್ಯ ರೆಡಿ.
ಇದು ಪಲ್ಯ ರೆಡಿ. ಹ್ಞೂ, ಅದು ರುಬ್ಬದ ಬಳಕ ಇದು ಸ್ವಲ್ಪ ಸ್ವಲ್ಪ ಹಿಂಗೆ ತಿರುಗಬೇಕು, ಎಲ್ಲ ಮಿಕ್ಸ್ ಆಗ್ಬೇಕು.
ಹಾಂ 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 ಹಾಂ.
ಯಾಕಂದ್ರೆ ಇದ್ರಾಗ ಅವಲಕ್ಕಿ ಹಾಕಿವು, ಮೆಂತ್ಯ ಹಾಕಿವು, ಅದಕ್ಕೆ ಇದು ಎಲ್ಲ ಒಂದು ಕಡೆನೇ ಕೂತಿರ್ತದೆ.
ಓಕೆ.
ಅದಕ್ಕೆ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಬೇಕು ಹಿಂಗೆ.
ಹಾಂ.
ಈಗ ಹಾಂ, ಈಗ ಈಗ ಮಿಕ್ಸ್ ಮಾಡಬೇಕು, ಎಲ್ಲ ಒಂದು ಜವ ಮಾಡಬೇಕು. ಆಮ್ಯಾಗ ಇದು ಸ್ವಲ್ಪ ನಿಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಂಡು ಬಾಕಿದು ಇಡ್ಬೋದು.
dosa ಸಲುವಾಗಿ.
ಹಾಂ, dosa ಸಲುವಾಗಿ ಈಗ ಇದು ಎಷ್ಟು ಬೇಕು ನಮ್ಗೆ ಅಷ್ಟೇ ತೊಗೊಳೋದು.
ಹಾಂ. ಓಕೆ.
ಹಾಂ, ಸ್ವಲ್ಪ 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 ಸಕ್ಕರೆ.
ಸ್ವಲ್ಪ ಸ್ವಲ್ಪ ಸಕ್ಕರೆ.
ಹಾಂ, ಸ್ವಲ್ಪ.
ಸ್ವಲ್ಪ ಹಾಕೋದು. ಹಾಂ, ಒಂದು ಅರ್ಧ ಸ್ಪೂನ್ ಅನ್ಕೋ.
ಹಾಂ, ಸ್ವಲ್ಪ ಕಲರ್ ಬರ್ತದೆ. ಹಾಂ ಹಾಂ, ಮತ್ತು ಇದು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ನೀವು ನೋಡಿಕೊಂಡು ಮತ್ತೆ ಹಾಕಬೇಕು.
ರುಚಿಗೆ ತಕ್ಕಷ್ಟು. ಹಾಂ, ಕಲ್ಸ್ಕೊಳ್ಳೋ.
ಹಾಂ ಹಾಂ, ಹಿಂಗೆ ಚಂದ ಕಲಿಸ್ಕೊಳ್ಳೋದು. ಇದಕ್ಕೆ ಸೋಡಾ ಬೇಡ, ಏನು ಹಾಂ, ಬೇಕಿಂಗ್ ಪೌಡರ್ ಬೇಡ, ಏನೂ ಬೇಡ.
ಬೇಕಿಂಗ್ ಪೌಡರ್ ಬೇಡ, ಸೋಡಾ ಬೇಡ. ಅದು
ಮತ್ತು ರುಬ್ಬಿ ಒಂದಿನ ಇಡೋದು ಬೇಡ.
ಓಕೆ.
ಹಾಂ, ಅವಾಗಿಂದ ಅವಾಗೆ ಮಾಡ್ಬೋದು.
ಹ್ಞೂ.
ಹಾಂ, ಹ್ಞೂ, ಸ್ವಲ್ಪ ನಿಮಗೆ ಇನ್ನೊಂದು ಸ್ವಲ್ಪ ತಿಳಿಬೇಕಾದ್ರೆ ಒಂದು ಸ್ವಲ್ಪ, ಭಾಳ ಅಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕೋದು ಸಾಕು. ಹ್ಞೂ, ಗಟ್ಟಿದ ಭಾಳ ಇನ್ನಟ್ಟು.
ಭಾಳ ಗಟ್ಟಿನೂ ಇರ್ಬಾರ್ದು, ಭಾಳ ತಿಳಿನೂ ಇರಬಾರ್ದು.
ಹಾಂ ಹಾಂ, ಹಿಂಗೆ. ಹಾಂ, ಇಷ್ಟಿರಬೇಕು.
ಹ್ಞೂ
ಹಾಂ,
ಹಾಂ ಹಾಂ.
ಹಿಂಗಿರ್ಬೇಕು. ಹಾಂ
ಈಗ ಅಕ್ಕಿ ಅವಲಕ್ಕಿ dosa ಹ್ಯಾಂಗೆ ಮಾಡೋದು? ಹಾಂ.
ಹ್ಞೂ,
ಎಸ್, ತೆಳ್ಳಗೆ ಮಾಡ್ಬೋದು, ಕಟ್ರು ಮಾಡ್ಬೋದು, ರೋಸ್ಟ್ ಮಾಡ್ಬೋದು.
ಹ್ಞೂ ಹ್ಞೂ ಈಗ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ. ಹಾಂ, ತುಪ್ಪ ಹಾಕ್ತೀನಿ.
ಈಗ ಇದಕ್ಕೆ ಏನು ಹಾಕೋದು? ಮ್ಯಾಲೆ ಸ್ವಲ್ಪ ತುಪ್ಪ, ಬೆಣ್ಣೆ, ಎಣ್ಣೆ.
ಬೆಣ್ಣೆನೂ ಹಾಕ್ಬೋದು ನೀವು, ಬೆಣ್ಣೆ ಇತ್ತಂದ್ರೆ. ಹಾಂ, ಎಣ್ಣೆ ಏನು ಭೀ ಹಾಕ್ಬೋದು, ನಡೀತದೆ.
ಅಕ್ಕಿ ಅವಲಕ್ಕಿ ದೋಸೆ ಯಾಕಂತೀವಿ ಅಂದರೆ ಇದ್ರಾಗ ನಾವು ಉದ್ದಿನ ಬೇಳೆ ಹಾಕಂಗಿಲ್ಲ.
ಹಾಕಿಂಗಿಲ್ಲ, ಬರೀ ಅಕ್ಕಿ ಉದ್ದಿನಬೇಳೆ ಎರಡೇ ನೆನೆ.
ಎಸ್ ಎಸ್ ಎಸ್, ಆರಾಮಾಗಿ ಎದ್ದೇಳ್ತಾವೆ.
ಹಾಂ, ಆರಾಮಾಗಿ ಹೇಳ್ತಾವ. ಚಂದ ಇರುತ್ತಲ್ಲ.
ಹಾಂ, ಜಾಳಿ ಜಾಳಿನೂ ಆಗ್ಯಾವ.
ಹಾಂ ಹಾಂ ಹಾಂ, ಜಾಳಿ ಜಾಳಿನೂ ಆಗ್ಯದ.
ಹ್ಞೂ,
ಹಾಂ, ಇದು ಈಗ ನೀವು ಮಡ್ಚಿದ್ರೂ ನಡೀತದೆ, ಹಾಗೇನೂ ಇಡುತ್ತೆ. ಮತ್ತು ಇಲ್ಲಿ ಇನ್ನೂ ಎರಡು ಮೈ ಬೇಯಿಸಿದ್ರು ನಡೀತದೆ, ಇಲ್ಲ ಹಿಂಗೆ.
ಒಂದು ಸೈಡೇ ಓಕೆನಾ?
ಹಾಂ, ಏನು ಹಾಂ ಹಿಂಗೆ.
ಹಾಂ, ಓಕೆ.
ಹ್ಞೂ ಹ್ಞೂ ಟನ್ ಟಣ್, ಅಕ್ಕಿ ಅವಲಕ್ಕಿ dosa ರೆಡಿ.
ಎಸ್. ಸೊ ಹೆಂಗೆ ಮಾಡೋದು ಭಾಳ ಈಸಿ ಪ್ರೋಸೆಸ್ ಅದ, ಕಷ್ಟದ ಕೆಲಸ ಏನಿಲ್ಲ.
ಹಾಂ ಹಾಂ, ಏನಿಲ್ಲ. ಹಾಂ ಹಾಂ, ಆಲೂಗಡ್ಡೆ ಪಲ್ಯ ಹ್ಯಾಂಗೆ ಮಾಡಿಕೊಟ್ಟಿವಿ, dosa ಹ್ಯಾಂಗೆ ಮಾಡೋದು ಅದನ್ನು ತೋರಿಸ್ದೆ.
ಚಟ್ನಿ ಹೆಂಗೆ ಮಾಡೋದು ಹೇಳ್ಕೊಟ್ಟಿವಿ, ಆಲೂಗಡ್ಡೆ ಪಲ್ಯ ಹೆಂಗೆ ಮಾಡೋದು ಅದನ್ನು ಹೇಳ್ಯದ. ಸೊ
ಹಾಂ, ಈ dosa ಕಡಕ್ನು ಮಾಡ್ಬೋದು, ಹಿಂಗೆ ಮೆತ್ತಗೂ ಉಣ್ಬೋದು.
ತೋರ್ಸ dosa ಹೆಂಗಾಗಿ ತೋರ್ಸಂಗೆ.
ಇದು ನೋಡಿರಿ ಹೆಂಗಾಗ್ಯದ ನೋಡಿರಿ.
ಹಾಂ,
ಹಾಂ,
ಚಂದ ಆಗ್ಯದ. ಎಸ್ ಎಸ್ ಎಸ್,
ಮೆತ್ತಗೂ ಅದ ಮತ್ತು ಕಡಕ್ನು ಅದ. ಹಾಂ, ನಾವು ಹ್ಯಾಂಗೆ ಹೇಳಿವೋ ಹಂಗೆ ನೀವು ಇದು ಮಾಡಿ ನೋಡಿರಿ, ನಮಗೆ ಕಮೆಂಟ್ಸ್ ಮಾಡಿರಿ, ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ.
ಒಳ್ಳೆಯದಾಗಲಿ.
ಹ್ಞೂ.